ನಮಸ್ಕಾರ. ಒಂದ್ಸಲ ಎಂತ ಆಯ್ತು ಅಂದ್ರೆ, ಒಂದು ಹುಡುಗ ಒಂದು ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಹತ್ರ ಹೋಗಿ ಏನು ಹೇಳ್ತಾನೆ ಅಂದ್ರೆ, ನನಗೆ ಎಲ್ಲಿ ಮುಟ್ಕೊಂಡ್ರು ನೋವಾಗ್ತಾ ಇದೆ ಅಂತ ಹೇಳ್ತಾನೆ. ಸರಿ ಆಯ್ತು, ಡಾಕ್ಟ್ರು ಎಲ್ಲ ಪರೀಕ್ಷೆ ಮಾಡಿದ್ರು. ಅವನು ಎಕ್ಸ್ರೇ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು, ಬ್ಲಡ್ ಟೆಸ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಏನು ಸಮಸ್ಯೆ ಇಲ್ಲ ಅಂತ ಬಂತು. ಡಾಕ್ಟ್ರಿಗೆ ತಲೆ ಬಿಸಿ ಆಯಿತು. ಅವನ ಕರೆದು ಕೇಳಿದ, ನೋಡಪ್ಪ, ನಿನಗೀಗ ಇಲ್ಲಿ ನೋವಾಗ್ತಾ ಉಂಟಾ, ಇಲ್ಲ ನೋವಾಗ್ತಾ ಉಂಟು ಕೇಳಿದ. ಇಲ್ಲ ಅಂದ. ಹಾಗಾದ್ರೆ ಎಲ್ಲಿ ನೋವಾಗ್ತಾ ಉಂಟು ಹೇಳಿ ಕೇಳಿದ. ಈ ನಾನು ಮುಟ್ಕೊಂಡ್ರೆ ಎಲ್ಲ ನೋವಾಗ್ತಾ ಇದೆ ಅಂತ ಹುಡುಗ. ಏನಾಗಿತ್ತು ಅಂದ್ರೆ, ಕೊನೆಗೆ ಗೊತ್ತಾಗಿದ್ದು ಆ ಹುಡುಗನ ಬೆರಳಿಗೆ ಗಾಯ ಆಗಿತ್ತು. ಇದು ಒಂದು ಹಾಸ್ಯ, ಇದು ಒಂದು ಜೋಕ್. ಆದರೆ ಇದ್ರ ಹಿಂದೆ ಒಂದು ಸತ್ಯ ಇದೆ. ಆ ಸತ್ಯನ ನಾನು ಇಲ್ಲಿ ಇವಾಗ ತೋರಿಸ್ತೇನೆ ನೋಡಿ. ನಾನೀಗ ಎರಡು ಕಲರ್ ಪೆನ್ನನ್ನು ಇಟ್ಟಿದ್ದೇನೆ ಇಲ್ಲಿ, ಒಂದು ರೆಡ್ಡು, ಒಂದು ಬ್ಲೂ. ಇದ್ರ ಎದುರಿಗೆ ಒಂದು ಗ್ಲಾಸ್ ಇದೆ. ಆ ಗ್ಲಾಸಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ ನೋಡಿ. ನಿಮಗೆ ಈ ಕಡೆಯಿಂದ ನೋಡಿದಾಗ ಅದು ಯಾವ ರೀತಿ ಕಾಣ್ತಾ ಇದೆ? ಇಲ್ಲಿ ಬ್ಲೂ ಇದೆ, ಈ ಕಡೆ ರೆಡ್ ಇದೆ. ಆದರೆ ಆ ಕಡೆಯಿಂದ ನೋಡಿದಾಗ ಈ ಕಡೆ ಬ್ಲೂ ಮತ್ತು ಈ ಕಡೆ ರೆಡ್ ಆಗಿ ಕಾಣಿಸ್ತಾ ಇದೆ. ಇದು ಒಂದು ಫಿಸಿಕ್ಸ್, ರಿಫ್ಲೆಕ್ಷನ್ ಆಫ್ ಲೈಟ್ ಅಂತ ಹೇಳ್ತಾರೆ ಅದಕ್ಕೆ. ಆದರೆ ನಮ್ಮಲ್ಲೂ ಕೂಡ ಅದೇ ರೀತಿ ಆಗ್ತದೆ. ಒಂದು ವ್ಯಕ್ತಿಗೆ ಹೊಟ್ಟೆ ನೋವು ಇದೆ ಅಂತ ಅಂದರೆ ಅವನಿಗೆ ಸಮಸ್ಯೆ ಹೊಟ್ಟೆಯಲ್ಲಿ ಇಲ್ಲದೆ ಇರಬಹುದು. ಅದಕ್ಕೆ ಹಿಂದಿನ ಕಾರಣ ಅವನ ತಲೆಯಲ್ಲಿ ಏನೋ ಇರಬಹುದು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಆಗಿರ್ಬೋದು. ಈಗಿನ ಆಂಗ್ಸೈಟಿ, ಒತ್ತಡ, ಸ್ಟ್ರೆಸ್ಸು ಇದೆಲ್ಲದರಿಂದ ಏನಾಗ್ತದೆ ಅಂತಂದರೆ ದೇಹದಲ್ಲಿ ಕೆಲವು ಸಮಸ್ಯೆಗಳು ಕಾಣಿಸ್ತವೆ. ಆದರೆ ದೇಹದ ಆ ಭಾಗದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೇ ಇರಬಹುದು. ಆ ಸಮಸ್ಯೆ ಹಿಂದೆ ಕಾರಣ ಅದು ತಲೆಯಲ್ಲಿ ಇರಬಹುದು. ಹೊಟ್ಟೆ ನೋವು ಬರುವಂಥದ್ದು, ತಲೆನೋವು, ತಲೆ ಸುತ್ತುವಂಥದ್ದು, ಎದೆ ಭಾಳ ಹೊಡ್ಕೊಂಡಂಗೆ ಆಗುವಂಥದ್ದು, ಆಮೇಲೆ ಕೈಕಾಲು ನಡುಗುವಂಥದ್ದು, ರಿಪೀಟೆಡ್ಲಿ ಯೂರಿನಿಗೆ ಹೋಗುವ ಅನಿಸುವಂಥದ್ದು, ಇದೆಲ್ಲವೂ ಕೂಡ ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರ್ಬೋದು. ಇವೆಲ್ಲ ಸಮಸ್ಯೆಗಳ ಹಿಂದಿನ ಕಾರಣ ನಮ್ಮ ತಲೆ, ಮನಸ್ಸು ಆಗಿರ್ಬೋದು. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. Connect with Krishna.